ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಎಂಟರಲ್ಲಿ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ ಸ್ಥಾಪನೆ. ಇಪ್ಪತ್ತೇಳು ಏಳು ಎರಡು ಸಾವಿರದ ಒಂಬತ್ತರಲ್ಲಿ ಕೂಡಲ ಸಂಗಮದಲ್ಲಿ ಸರ್ವೆ ನಂಬರ್ ಎಂಬತ್ತೆಂಟು ಬಾರ್ ಎರಡು ಕ್ಷೇತ್ರ ನಾಲ್ಕು ಎಕರೆ ಜಮೀನು ಖರೀದಿ ಮಾಡಿದ್ದೀವಿ, ಮಾಡಲಾಗಿದೆ, ಅದು ಮಾಡಿದ್ವಿ. ಅದು ಅವತ್ತಿನ ಮಿತಿಗೆ ಸಂಸ್ಥಾದ ಹೆಸರಲ್ಲೇ, ಟ್ರಸ್ಟಿ ಹೆಸರಲ್ಲೇ ನೋಂದು ಮಾಡಿದ್ವಿ. ಮುಂದೆ ನಾವು ಮಠದ ಲೈನೌಟ್ ಹಾಕೋ ಕಾಲಕ್ಕೆ, ಯಾಕಂದ್ರೆ ಅದು ಹೊಲ ಇತ್ತು, ಅದರ ಮಗ್ಗಲಾಗಿ ಇನ್ನೂ ಅದರದ್ದು ಜಮೀನು ಇತ್ತು. ಮಠ ಹಾಕೋ ಕಾಲಕ್ಕೆ ನಮಗೆ ಖರೀದಿ ಆದ ಜಾಗ ಬಿಟ್ಟು ನಾವು ಹೆಚ್ಚಿಗೆ ಲೈನೌಟ್ ಹಾಕಿದ್ವಿ, ಬಿತ್ತು ನಮಗೆ ಗುರುತಾಗದ. ಮುಂದೆ ಮಠ ಕಟ್ಟಿದ ಮೇಲೆ ಜಮೀನು ಮಾಲಕರು ಅದನ್ನು ಸರ್ವೆ ಮಾಡಿಸಿದ ಮೇಲೆ ನಿಮ್ಮ ಮಠ ನಮ್ಮ ಜಮೀನ್ದಾಗ ಬಂದೈತೆ ಅಂತ ಹೇಳಿ ನನ್ನ ಮೇಲೆ, ಟ್ರಸ್ಟಿ ಮೇಲೆ, ಅಂದ್ರೆ ನನ್ನ ಮೇಲೆ ಕೋರ್ಟ್ಗೆ ಹಾಕಿದರು, ಮಠ ಅದನ್ನು ಕಿತ್ಕೋಬೇಕು ಅಂತ. ಆ ಕಾಲಕ್ಕೆ ಅದು ಕಿತ್ಕೊಳ್ಳೋಂಥ ಪರಿಸ್ಥಿತಿ ಇದ್ದಿದ್ದಿಲ್ಲ. ಆವಾಗ ನಾವು ಅವ್ರು ಕೂಡ ಹೊಂದಾಣಿಕೆ ಮಾಡಿಕೊಂಡು ರಾಜಿ ಮಾಡಿಕೊಂಡು ಎರಡು ಎಕರೆ ಹೊಲನ ನಾವು ಖರೀದಿ ಕೊಟ್ಟು ಬಿಡ್ರಿ ಗೌಡ್ರ, ನಮ್ಗೆ ಸಹ ಇರಲಿ, ಅದು ನಿಮ್ಗೆ ರೊಕ್ಕ ಕೊಡ್ತೀವಿ ಅಂದರು. ಮೊದಲಿನ ಕಿಮ್ಮತ್ತಿನಕ್ಕಿಂತ ಎರಡು ಪಟ್ಟು ಹೆಚ್ಚು ಮಾಡಿ ಆ ಜಮೀನು ಎರಡು ಎಕರೆ ಹಿಡಿದ್ವಿ ನಾವು. ಆ ಕಾಲಕ್ಕೆ ಅದಕ್ಕೆ ನೋಂದು ಮಾಡೋಕೆ ಅನುಕೂಲ, ಕಾಯ್ದೆ ಅನುಕೂಲ ಬರಲಿಲ್ಲ. ಆ ಇದ್ರೊಳಗೆ ಅವರು ದವಾಖಾನೆ ಸೇರಿಬಿಟ್ರು, ಮಾಲಕರು ಬಿಜಾಪುರ ದವಾಖಾನೆಗೆ ಸೇರಿಬಿಟ್ರು. ಅವ್ರ ಸತ್ರ ಅವ್ರ ಮಕ್ಕಳು ಹೊಂದಾಣಿಕೆ ಇದ್ದಿಲ್ಲ. ಅವರು ನಮಗೆ ಜಮೀನು ನಿಮಗೆ ನೋಂದಾಗಿ ಕೊಡೋದಿಲ್ಲ ಅವರು ಅಂತ ಅದು ನಿರ್ಣಯ ಆದಮೇಲೆ ಅಲ್ಲೇ ಕುಡೂರು ಸಂಘದಾಗ ಒಬ್ಬರು ಅವ್ರ ಸಂಬಂಧಿಕರ, ಜಮೀನು ಮಾಲಕರ ಸಂಬಂಧಿಕರ ಎಲ್ ಎಂ ಪಾಟೀಲ್ರು ಅಂತ ಹೇಳಿ ಅವರು, ಇಲ್ಲ ನಿಮ್ಮ ರೊಕ್ಕ ಕೊಟ್ಟದ್ದು ಮುಣುಗ್ತೈತಿ, ನೀವು ಹೆಂಗಾರ ಮಾಡಿ ಮಾಡಿಕೊಡ್ರಿ, ಹೆಂಗೆ ಮಾಡೋದು ಏನು ಮಾಡೋದು, ನಾವು ಮಲ್ಲಾಪುರ ಭಾಳ ವಿಚಾರ ಮಾಡಿದ ಮೇಲೆ ಅವರು ಎಲ್ ಎಂ ಪಾಟೀಲ್ರು ಇಲ್ಲ ನಿನ್ನ ಹೆಸರಲ್ಲೇ ಮಾಡ್ಕೊಂಬಿಡು, ಆ ಕಾಲಕ್ಕೆ ಟ್ರಸ್ಟಿ ಅಧ್ಯಕ್ಷದಿ ನೀ ಮಾಡ್ಕೊಂಬಿಡು ಅಂತ. ನಾವು ಟ್ರಸ್ಟಿ ಅಧ್ಯಕ್ಷ ಇದ್ದ ನಾತೆಯಿಂದ ಅದು ಎರಡು ಎಕರೆ ಹೊಲ ನಾವು ನೋಂದು ಮಾಡ್ಕೊಂಡ್ವಿ. ಮುಂದೆ ಅದನ್ನು ಕಾನೂನು ಪ್ರಕಾರ ಭಾಳ ಹೊಡೆದಾಡಿದರೂ ಸರ್ಕಾರ ಬದಲಾವಣೆ ಆದಮೇಲೆ ನಮಗೆ ಆ ಪರ್ಮಿಷನ್ನು ಅದು ಸಿಗಲಿಲ್ಲ. ಅದು ಅದರೊಳಗೆ ಕಾಲುಬಿನೊಳಗೆ ಹಳೆ ಷರತ್ತು ಹೊಸ ಷರತ್ತು ಏನೋ ಒಂದು ಇದು ಇತ್ತು ಅದಕ್ಕೆ ಅಲ್ಲ,
ಹ್ಞೂ
ಜೋಡಿ ಜಮೀನು.
ಹಾಂ, ಅದಕ್ಕೆ ಪರ್ಮಿಷನ್ ಸಿಗಲಿಲ್ಲ. ಪರ್ಮಿಷನ್ ಸಿಗದಾಗುತ್ತಲೇ ನಾವು ಏನು ಮಾಡಿದ್ವಿ, ಆ ಎರಡು ಎಕರೆ ನಾವು ದಾನಪತ್ರ ಮಾಡಿ ಕೊಟ್ಟುಬಿಟ್ಟಿವಿ ಅದನ್ನು.
ಈ ತಾರೀಕಿಗೆ ಹದಿನಾಲ್ಕು ನಾಲ್ಕು ಹತ್ತು
ಯಾವ ತಾರೀಕು ಇಲ್ಲ ಇದು, ಹಾಂ ಹಾಂ ಪೂರ್ತಿಯಾಗಿ ಬಿಟ್ಟು ಕೊಡುವ ದೃಷ್ಟಿಯಿಂದ ನಾಲ್ಕು ಹತ್ತು ಹದಿನಾಲ್ಕರಲ್ಲಿ ಜಮೀನು ಖರೀದಿ ಮಾಡಿದ್ದು, ನಂತರ ಹಿರಿಯರ ಸಮಕ್ಷದಲ್ಲಿ ಸದರ್ ಜಮೀನು ಪೂರ್ತಿಯಾಗಿ ಬಿಟ್ಟು ಕೊಡುವ ದೃಷ್ಟಿಯಿಂದ ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು ನಾವು ಟ್ರಸ್ಟಿಗೆ ಟ್ರಸ್ಟಿಗೆ ಜಮೀನು ದಾನಪತ್ರವಾಗಿ ಬರ್ಕೊಟ್ವಿ. ಮುಂದೆ ಆ ಜಮೀನು ಸರ್ವೆ ನಂಬರ್ ಎಂಬತ್ತೆಂಟು ಬಾರ್ ಎರಡು ಕ್ಷೇತ್ರ ಎರಡು ಎಕರೆ ಜಮೀನು ಬೆಳೆ ವಿಮೆ ಕೂಡ ಪಡೆದಿದ್ದಾರೆ ಎನ್ನುವ ಆರೋಪ ಸತ್ಯಕ್ಕೆ ದೂರವಾಗಿದೆ. ಸಮಕ್ಷಮ ದಾಖಲೆ ಒದಗಿಸಿದರೆ ಎಲ್ಲರೊಂದಿಗೆ ಚರ್ಚಿಸಲಾಗುವುದು. ನಾವು ಅದನ್ನು ದಾನಪತ್ರ ಮಾಡೋಕ್ಕಿಂತ ಮೊದಲ ಕುಡೂರು ಸಂಗಮಕ್ಕೆ ನಾವು ದೂರ, ಯಾಕಂದ್ರೆ ನಮಗೆ ದಾರಿ ದೂರ ಆಕ್ಕಿತ್ತಲ್ಲ, ನನಗೆ ವಯಸ್ಸಾದ ಕಾರಣಕ್ಕೆ ನಾವು ಹೋಗೋದು ಬರೋದು ಮಾಡಲಿಲ್ಲ ಅಲ್ಲಿ. ಮತ್ತು ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಟ್ರಸ್ಟಿನ ಮುಖ್ಯ ಕಚೇರಿಗೆ ಹುಬ್ಬಳ್ಳಿಯಲ್ಲಿ ಇರುವುದರಿಂದ ಹಣಕಾಸಿನ ವ್ಯವಹಾರ ಅನುಕೂಲ ಹಾಗೂ
ಇದನ್ನು ನೀ ಹೇಳ.
ಕೂಡಲ ಸಂಗಮ ಎಸ್ ವಿ ಎಸ್ ಬ್ಯಾಂಕಿನಲ್ಲಿ ಹಾಗೂ ಹುಬ್ಬಳ್ಳಿ ವಿಜಯ ಬ್ಯಾಂಕಿನಲ್ಲಿ ಖಾತೆ ಇರುತ್ತವೆ. ಮತ್ತು ಸಮಾಜದ ಬಾಂಧವರಿಂದ ದೇಣಿಗೆ ಪಡೆದಲ್ಲಿ ಬಂದ ಹಣದಿಂದ ಹುಬ್ಬಳ್ಳಿ ನಗರದಲ್ಲಿ ಸಮಾಜದ ಭವನ ಕ ನಿರ್ಮಾಣಕ್ಕೆ ಅಲ್ಲೇ ಜಾಗೆಯಲ್ಲಿ ನಮರ ನಗರಾಭಿವೃದ್ಧಿ ಪ್ರಾಧಿಕಾರದ ಹುಬ್ಬಳ್ಳಿ ಇದರಿಂದ ತೆಗೆದುಕೊಂಡೆವು ಹದಿಮೂರು ಗುಂಟೆ ಹೊಲನಲ್ಲಿ. ಗದಗ ತಾಲೂಕು ಹೊಂಬಳ ಗ್ರಾಮದಲ್ಲಿ ನಡೆಯಿರುವ ಶಾಲೆಗೆ ಹುಣಸಿಕಟ್ಟಿ ಕುಟುಂಬದವರು ಜಮೀನನ್ನು ದಾನವಾಗಿ ಕೊ ಕೊಟ್ಟಿರುತ್ತಾರೆ.
ನಮ್ಮ ತಮ್ಮ ಮಲ್ಲಪ್ಪ ಯಲ್ಲಪ್ಪ ಹುಣಸಿಕಟ್ಟಿ ಅವರ ತಂದೆಯ ಹೆಸರನ್ನು ನಾವು ಉಮಾಕಾಂತ್ ಹೊನ್ನಪ್ಪ ಹುಣಸಿಕಟ್ಟಿಯವರು ತಮ್ಮ ಅಜ್ಜನವರ ಹೆಸರಾದ ಯಲ್ಲಪ್ಪ ಮಲ್ಲಪ್ಪ ಹುಣಸಿಕಟ್ಟಿಯವರ ಹೆಸರಲ್ಲಿ ಶಾಲೆ ನಡೆಸಲು ಜಮೀನನ್ನು ದಾನವಾಗಿ ಕೊಟ್ಟಿದ್ದು ತನ್ನದೇ ಆದ ಆಡಳಿತ ಮಂಡಳಿಯ ಆಶ್ರಯದಲ್ಲಿ ನಡೆಯುತ್ತದೆ.
ಧನ್ಯವಾದ.
ಅದೇನಾಯ್ತು ಅಂದ್ರೆ, ನಮ್ಮ ತಮ್ಮ ನಮ್ಮ ತಮ್ಮನ ಅಣ್ಣನ ಮಕ್ಕಳಿಗೆ ಆ ಜಮೀನು ತೂರಂತೆಕೆಂದು ಅವ್ರು ನಮ್ಮ ತಂದೆಯವರು ನಮ್ಮ ಅಜ್ಜನ ಹೆಸರು ಇಟ್ಟರೆ
ಕಟ್ ಮಾಡಿ.
ನಾವು ನಿಮಗೆ ಜಮೀನು ದಾನ ಕೊಡ್ತೀವಿ ಅಂತ ಹೇಳಿದರು. ಊರು ಮಂದಿ ಅದು ಜಮೀನು. ಅದಕ್ಕೆ ನಾವೇನು ಮಾಡ್ತೀವಿ, ಹಂಗಾರೆ ಅವ್ರ ಅಜ್ಜನ ಹೆಸರು ಇಡ್ರಿ. ನಾವು ದಾನ ಕೊಡೋ ಕಾಲಕ್ಕೆ ಕಂಡೀಷನ್ ಮಾಡಿ ಅವ್ರು ನಮ್ಗೆ ಜಮೀನು ಕೊಟ್ಟರು. ಆ ಜಮೀನು ನಾವು ದಾನ ತಗೊಂಡು ಮುಂದೆ ಆ ಅದನ್ನು ಫಾಲೋ ಮಾಡಿದ್ವಿ.
ಇನ್ನೊಂದು
ಮತ್ತು ಅದು ಗೌರ್ಮೆಂಟ್ ಜಾಗ ಅದು ಇದು ಅಂತ ಏನೋ ಏನೋ ಬರ್ದಾರ, ಅದು ನಾವು ಅದು ಸತ್ಯಕ್ಕೆ ದೂರ ಆದ ಮಾತು. ನಾವು ಅದ್ರಾಗ ಯಾವುದು ಯಾವುದು ಇಲ್ಲ.
ಇನ್ನೊಂದು ಆರೋಪ, ರಸ್ತೆಯಲ್ಲಿ ಇಪ್ಪತ್ನಾಲ್ಕು ಗುಂಟೆ ಜಾಗಕ್ಕೆ ಎರಡು ಸಾವಿರದ ಎಂಟರಿಂದ ಇಪ್ಪತ್ತೈದರವರೆಗೆ ಸರ್ಕಾರದ ಕೋಟ್ಯಾಂತರ ಅನುದಾನ ನೀಡಿವೆ. ಸರ್ಕಾರ ನೀಡಿದ ಹಣವನ್ನು ಸಮಾಜದ ಮುಖಂಡರು ದುರ್ಬಳಕೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಸ್ಪಷ್ಟೀಕರಣ ಕೊಡಲು ಇಚ್ಛೆ ಪಡ್ತಾ ಇದ್ದೇನೆ. ಗದಗ ಜಿಲ್ಲಾ ಪಂಚಮಸಾಲಿ ಸಂಘ ಹುಟ್ಟಿದ್ದು ಎರಡು ಸಾವಿರದ ಏಳನೇ ಇಸ್ವಿಯೊಳಗೆ ಪ್ರಾರಂಭ ಆಯಿತು. ಅದಕ್ಕೆ ಜಾಗೆಯನ್ನು ರೋಣ ತಾಲೂಕಿನ ಹುಲ್ಲೂರು ಗ್ರಾಮದ ದಿವಂಗತ ವೆಂಕನಗೌಡ ಕೆಂಚನಗೌಡರು, ಸ್ವತಂತ್ರ ಯೋಧರು, ಇವರ ಸ್ಮರಣಾರ್ಥ ಮಕ್ಕಳಾದ ಎಚ್ ವಿ ಕೆಂಚನಗೌಡರು ಮಕ್ಕಳು ಅದಕ್ಕೆ ದಾನ ಮಾಡಿದರು. ಎರಡು ಸಾವಿರದ ಹದಿಮೂರರಲ್ಲಿ ಅದನ್ನು ಪ್ರಾಧಿಕಾರದಿಂದ ನಾವು ಮೂವತ್ತು ವರ್ಷ ಲೀಜು ಅನ್ನು ನಾವು ಪಡೆದುಕೊಂಡ್ವಿ. ತದನಂತರದಲ್ಲಿ ನಮ್ಮ ಸಮಾಜ ಬಾಂಧವರಿಂದ ಸದರ್ ಜಾಗೆಯಲ್ಲಿ ಕಚೇರಿ ಕಟ್ಟಡ ನಿರ್ಮಿಸಿದ್ದು, ಸದರ್ ಕಟ್ಟಡದ ಸಲುವಾಗಿ ಸಮಾಜ ಬಾಂಧವರಿಂದ ದಾನ ರೂಪದಲ್ಲಿ ಹಣ ಸಂಗ್ರಹಿಸಿದ್ದು ಸುಮಾರು ಮೂರು ನಾಲ್ಕು ಲಕ್ಷ ರೂಪಾಯಿಗಳು ಹಾಗೂ ಕಲ್ಲು, ಕಡಿ, ಕಬ್ಬಿಣ, ಉಸುಗು, ಸಿಮೆಂಟು ಇತರೆ ವಸ್ತುಗಳ ರೂಪದಲ್ಲಿ ನೀಡಿದ್ದಾರೆ. ಇದಕ್ಕೆ ದಾಖಲೆ ಇರುತ್ತವೆ. ಕಚೇರಿ ವೇಳೆಯಲ್ಲಿ ಖುದ್ದಾಗಿ ಪರಿಶೀಲಿಸಬಹುದು ಅಂತ ಈ ಮೂಲಕ ಹೇಳ್ತಾ.
ಎರಡು ಸಾವಿರದ ಹದಿಮೂರರಿಂದ ಇಪ್ಪತ್ತೈದರವರೆಗೆ ಸುಮಾರು ಹನ್ನೆರಡು ವರ್ಷಗಳಿಂದ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಸಂಸದರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಸಚಿವರುಗಳಿಗೆ ಜಿಲ್ಲಾ ಮತ್ತು ಸ್ಥಳೀಯ ಶಾಸಕರಿಗೆ, ವಿಧಾನ ಪರಿಷತ್ ಸದಸ್ಯರುಗಳಿಗೆ ಹಾಗೂ ಇತರೆ ಜನಪ್ರತಿನಿಧಿಗಳ ಗಳಿಗೆ ಸಮುದಾಯ ಭವನ ಕಟ್ಟು ನಿರ್ಮಾಣಕ್ಕೆ ಸಹಾಯಧನಕ್ಕಾಗಿ ಎಲ್ಲ ದಾಖಲೆಗಳೊಂದಿಗೆ ಹಲವಾರು ಬರಿ ಬಾರಿ ಮನವಿ ಮತ್ತು ಖುದ್ದಾಗಿ ಭೇಟಿಯಾದರೂ ಸಹ ಇಲ್ಲಿಯವರೆಗೆ ಯಾವುದೇ ಹಣ ಮತ್ತು ಅನುದಾನ ಮಂಜೂರಾಗಿರುವುದಿಲ್ಲ ಎಂದು ತಿಳಿಪಡಿಸುತ್ತೇವೆ. ಹಣ ಅನುದಾನ ಬಿಡುಗಡೆ ಬಗ್ಗೆ ದಾಖಲೆ ಇದ್ದರೆ ಸಂಘಕ್ಕೆ ನೀಡಿದಲ್ಲಿ ಸಮಾಜ ಮತ್ತು ತಾವುಗಳು ನೀಡಿದ ಅಭಿಪ್ರಾಯಕ್ಕೆ ನಾವು ಬದ್ಧರಾಗಿರುತ್ತೇವೆ. ಸದರ್ ಜಾಗೆ ಸದರ್ ಜಾಗೆಯಲ್ಲಿ ನಾವು ಈಗಾಗಲೇ ನಮ್ಮ ಈ ಹಿಂದಿನ ಉಸ್ತುವಾರಿ ಸಚಿವರು ಸಹ ಗುದ್ಲಿ ಪೂಜೆ ಸಹ ಮಾಡಿದರು. ಆದರೆ ಇಲ್ಲಿಯವರೆಗೂ ಯಾವುದೇ ಒಂದು ಅನುದಾನ ಆಗಲಿ, ವೈಯಕ್ತಿಕ ದೇಣಿಗೆ ಆಗಲಿ ಅವರಿಂದ ಯಾರಿಂದನೂ ನಮಗೆ ಬಂದಿಲ್ಲ. ಬಂದಿದ್ದರೆ ದಾಖಲೆ ನೀಡಿದರೆ ಅದನ್ನು ಸಮಕ್ಷಮ ಕುಂತು ನಾವು ಪರಿಶೀಲನೆ ಮಾಡಬಹುದು ಅನ್ನುವಂಥ ಈ ಒಂದು ಅವರು ಹೇಳಿದಂಥ ಆರೋಪಕ್ಕೆ ನಾನು ಸ್ಪಷ್ಟೀಕರಣ ನೀಡ್ತಾ ಇದ್ದೇನೆ. ಇನ್ನು ಪತ್ರಿಕಾ ವರದಿಯಲ್ಲಿ ಅವ್ರು ಏನು ಹೇಳಿದರು, ನಮ್ಮ ಗದುಗಿನ ಜಿಲ್ಲಾ ಮುಖಂಡರು ಟು ಎ ಮೀಸಲಾತಿಗೆ ಭಾಗವಹಿಸದೆ ಅದಕ್ಕೆ ಬೆಂಬಲ ನೀಡಲು ನೀಡಲೆ ಅನ್ನುವಂಥ ಶಬ್ದವನ್ನು ಬಳಸಿದರು. ಬಹುಶಃ ಅವರಿಗೆ ತಿಳಿದಿರಕ್ಕಿಲ್ಲ. ನಾವು ನಮ್ಮ ಸಮಾಜದ ಸಲುವಾಗಿ ಇನ್ನು ಪೀಠ ಮಾಡೋಕ್ಕಿಂತ ಪೂರ್ವದಲ್ಲಿ, ಅಂದರೆ ಟು ಎ ಮೀಸಲಾತಿ ಬೇಡಿಕೆಯ ಸಲುವಾಗಿ ಹುಟ್ಟಿದ್ದು ಗದಗ ಜಿಲ್ಲೆಯಿಂದಲೇ ಅದು ಮೊಳಕೆ ಆಗಿದ್ದು. ಟು ಎ ಬೇ ಎ ಬೇಕು ಸಮಾಜಕ್ಕೆ ಅಂಥೇಳಿ ಬೇಡಿಕೆ ಇಟ್ಟು ಗದಗಿನಿಂದಲೇ ಪ್ರಾರಂಭವಾಗಿದೆ. ಅಂದು ಹತ್ತು ಎರಡು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಂದು ರಾಜ್ಯ ಹಿಂದುಳಿದ ಆಯೋಗಕ್ಕೆ ನಾವು ನಾಗನಗೌಡ ಹಿರೇಮನಿ ಪಾಟೀಲ್ ದಿವಂಗತ ಪ್ರಭಣ್ಣ ಹುಂಚಿಕಟ್ಟಿಯವರು ಇಲ್ಲೇ ಕುಳಿತಂಥ ಎಲ್ಲ ನಾವುಗಳು ಸೇರಿ ಬೆಂಗಳೂರು ಲೆವೆಲ್ನೊಳಗೆ ಸ್ಟ್ರೈಕ್ ಮಾಡಿ ಅವತ್ತು ಮನವಿ ಸಲ್ಲಿಸಿದ್ದೀವಿ. ಮತ್ತು ಕಾಲ ಕಾಲಕ್ಕೆ ಹೆಂಗೆ ಹೆಂಗೆ ಏನೇನು ಬರ್ತಾವೆ ಅವನ್ನು ಕೊಟ್ಕೊತ ಬಂದ್ವಿ. ಆದರೆ ಪುಷ್ಟಿ ಆದರೆ ಸುದ್ದಿಗೋಷ್ಠಿಯಲ್ಲಿ ಸಮಾಜದ ಎಲ್ಲ ಮುಖಂಡರಿಗೆ ಆಸಕ್ತಿ ಇಲ್ಲ ಎಂದು ಹೇಳಿರುವುದು ವಿಷಾದನೀಯ.
ಅದಕ್ಕೆ ಎಲ್ಲ ನಮ್ಮಲ್ಲೇ ಕೊಟ್ಟ ಬಗ್ಗೆ ಈಗಾಗಲೇ ನಾವು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಕೊಟ್ಟಂಥ ದಾಖಲೆಗಳು ಸಹ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಕೊಟ್ಟಂಥ ದಾಖಲೆಗಳನ್ನು ಇವತ್ತು ಇವೆ. ಇವತ್ತು ನಾವು ಏನು ಹೇಳಿದ್ವಿ ಎಲ್ಲ ದಾಖಲೆಗಳನ್ನು ನಮ್ಮಲ್ಲೇ ಪರಿಶೀಲಿಸಬಹುದು. ಆದ ಕಾರಣ ನಾನು ಇಷ್ಟೇ ಸಮಾಜದ ಎಲ್ಲ ಕಿರಿಯ ಹಿರಿಯ ಸಮಾಜ ಬಾಂಧವರಿಗೆ ತಿಳಿಸುವುದೇನೆಂದರೆ, ಸಮಾಜದ ಯುವ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿ ವಿನಾಕಾರಣ ಸಮಾಜ ಕಟ್ಟಿದ ಬೆಳೆಸಿದ ಹಿರಿಯರ ಬಗ್ಗೆ ಹಾಗೂ ಪಂಚಮಸಾಲಿ ಸಮಾಜಕ್ಕೆ ತಪ್ಪು ಸಂದೇಶ ನೀಡುವಂತಾಗಿದೆ. ಯುವ ಮುಖಂಡರು ತಮಗೆ ಯಾವುದೇ ವಿಷಯದ ಬಗ್ಗೆ ಸೂಕ್ತ ಮಾಹಿತಿ ದಾಖಲೆ ಬೇಕಾದಲ್ಲಿ ಸಂಘದ ಕಚೇರಿಯಲ್ಲಿ ಸೇರಿಕೊಂಡು ಚರ್ಚಿಸೋಣ. ಸಮಾಜದ ಬಲಿಷ್ಠಗೊಳಿಸಲು ಎಲ್ಲರೂ ಕೂಡಿ ಪಾರದರ್ಶಕವಾಗಿ ಶ್ರಮಿಸೋಣ ಅಂತ ಈ ಮೂಲಕ ನಾನು ಹೇಳ್ತಾ, ನಾವು ನಮ್ಮ ಟ್ರಸ್ಟ್ ವತಿಯಿಂದ ಹುಬ್ಬಳ್ಳಿಯಿಂದ ಬುತ್ತಿ ಮಾಡಿಸ್ಕೊಂಡು ಅವರ ಪಾದಯಾತ್ರೆಯಲ್ಲಿ ಭಾಗವಹಿಸೀವಿ. ಏನು ಸರ್, ನಮ್ಮ ಎಲ್ಲ ಟ್ರಸ್ಟಿ ಜನರು ತುಮಕೂರು ಮಠನೂ ಹೋಗೀವಿ, ದಾವಣಗೆರೆ ಫಂಕ್ಷನ್ಗೆ ಹೋಗೀವಿ ಮತ್ತು ಕೊನೆಯ ದಿವಸ ಬೆಂಗಳೂರಿನಲ್ಲಿ ನಡೆದಂಥ ಸಭೆಯಲ್ಲಿ ವೇದಿಕೆಯ ಮೇಲೆ ನಾವೆಲ್ಲರೂ ಉಪಸ್ಥಿತ ಅದೀವ್ಯೋ ಇಲ್ಲೋ ಅನ್ನೋದ್ರ ಬಗ್ಗೆ ತಾವು ಆ ವಿಡಿಯೋ ಗಿಡಿಯೋ ಅವ್ರ ಹತ್ರ ಇದ್ದರೆ ಬೇಕಾದ್ರೆ ನೋಡ್ಬೋದು.
ಅಲ್ಲ, ನಾವು ಯತ್ನಾಳದ ಸುದ್ದಿನ ತೆಗೆದಿಲ್ಲ. ಯತ್ನಾಳ ಸ್ವಾಮಿಗಳಿಗೆ ಅಷ್ಟೇ ನಾವು ಹೇಳೀವಿ. ಸಮಾಜ ಅಂದಮೇಲೆ ಸ್ವಾಮಿಗಳಿಗೆ ನೀವು ಟ್ರಸ್ಟು ಸಮಾಜ, ವ್ಯಕ್ತಿ ಯಾರಿಗೂ ಬೆನ್ನತ್ತಬಾರ್ದು ಅಂತ ನಾವು ಹೇಳಿದ್ವಿ. ಈಗ ನಮ್ಮ ಸಮಾಜ ಸ್ವಾಮಿ ಅವ, ನಾವು ಸಮಾಜದಿಂದ ಕಟ್ಟಿದವರು, ನಮ್ಮ ಟ್ರಸ್ಟಿಯಿಂದ ಸ್ವಾಮಿ ಮಾಡೀವಿ. ಟ್ರಸ್ಟು ಮೊದಲು ಹುಟ್ಟಿದ ಮೇಲೆ ಸ್ವಾಮಿ ಮಾಡಿದವರು ನಾವು. ಆಮೇಲೆ ನಮ್ಮ ಸಮಾಜಕ್ಕೆ ಅವ್ರೇನು ಟು ಎ ಮೀಸಲಾತಿಗೆ ಹೊಡೆದಾಡ್ತಾರಲ್ಲ, ಅವ್ರಿಗೆ ಬೆನ್ನೆಲುಬಾಗಿ ನಿಂತವ್ರು ನಾವು. ಪೂರ್ಣ ಬೆಂಗಳೂರು ಮುಖ್ಯಮಂತ್ರಿಗೆ ಏನು ಒಂದು ಮನವಿ ಕೊಡೋಕಂತ ಹೋದ್ವಲ್ಲ, ಆವಾಗ ಇವರೆಲ್ಲರೂ ಏನು ನಡಕ್ಕೆ ಬಂದು ಕೂಡಿದರು. ನಾವೆಲ್ಲ ನಿಂತು ಎಲ್ಲ ಕ ಪಾದಯಾತ್ರದಾಗೂ ಅಲ್ಲಿಗೆ ಮಟನೂ ಹೋಗಿವಿ ನಾವು.
ಆಮ್ಯಾಗ ಫ್ರೀಡಮ್ಗೆ ಅವರು ಧರಣಿ ಸತ್ಯಾಗ್ರಹ ನಮ್ಮ ಗುರುಗಳು ಮಾಡಿದರು, ನಾವು ಅವ್ರ ಹಿಂದದೀವಿ, ನಾವು ಆ ಧರಣಿಯೊಳಗೆ ನಾವು ಪಾಲ್ಗೊಂಡೀವಿ.
ಹ್ಞೂ ನಾವು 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 ನಾನು ಅಧ್ಯಕ್ಷ ಅದಕ್ಕೆ ಅದಕ್ಕೆ ಅವತ್ತಿನ ಇದಕ್ಕೆ ಹಿಕ್ಕಟ್ಟ ಕಾಶ್ಯಪ್ನವರು ಅಧ್ಯಕ್ಷರು ಏನೋ ಅಂತ ಇದೇ ಯತ್ನಾಳ್ ಅವರು ಡಿಕ್ಲೇರ್ ಮಾಡಿದ್ರು ಅದನ್ನು. ನಮಗೇನೂ ಗುರುತಿಲ್ಲದ ವಿಷಯ.
ಸಮಾಜದಲ್ಲಿ ಕುಲುಷಿತ ವಾತಾವರಣ ನಿರ್ಮಾಣ ಮಾಡದೆ ಏನೋ ವಿಚಾರಗಳಿದ್ದರೆ ಹಿರಿಯರಲ್ಲಿ ಬಂದು ಚರ್ಚೆ ಮಾಡಿ ಸಮಾಜದ ಒಂದು ಒಗ್ಗಟ್ಟಿಗೆ ನಾಂದಿ ಆಗಬೇಕು ವನಃ ಸಮಾಜದಲ್ಲಿ ಮನೆ ಒಂದು ಮೂರು ಬಾಗಿಲು ಆಗಲಾರ್ದಂಗೆ ಎಲ್ಲರೂ ಅದನ್ನು ನೋಡ್ಕೋಬೇಕು ಅನ್ನುವುದೇ ನಮ್ಮ ಸಂದೇಶ.
ಮೊನ್ನೆ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಗದಗ ಜಿಲ್ಲಾ ಘಟಕದ ಯುವಕರು ಮತ್ತು ದಾವಣಗೆರೆ ಜಿಲ್ಲಾ ಘಟಕದ ಯುವಕರು ಪತ್ರಿಕೆಯಲ್ಲಿ ಒಂದು ಸಂದೇಶವನ್ನು ನೀಡಿದರು. ಆ ಸಂದೇಶ ಎಷ್ಟಕ್ಕೆ ಸತ್ಯಕ್ಕೆ ದೂರವಾಗಿದೆ ಅಂತಂದ್ರೆ, ಒಂದಾದ್ರೂ ಸಹಿತ ಅವರು ಏನಾದರೂ ಬಂದು ಸಮಾಜದೊಳಗೆ ಇವತ್ತಿನ ಮಟ್ಟ ನಾವು ಹಿಂಗೆ ಮಾಡಿರಿ, ನೀವು ಹಿಂಗೆ ಮಾಡಿರಿ ಅಂತ ಯಾರನ್ನೂ ಏನೂ ವಿಚಾರ ಮಾಡಿಲ್ಲ. ಅಷ್ಟೇ ಅಲ್ಲದೇ ಏನವರು ಆರೋಪ ಮಾಡಿದರು, ಕೂಡಲ ಸಂಗಮದೊಳಗೆ ಟು ಎ ಮೀಸಲಾತಿಗೆ ನೀವು ಭಾಗವಹಿಸಿಲ್ಲ ಅಂತೇಳಿ. ನಾನು ನಮ್ಮ ತಮ್ಮ ಗದಗದಿಂದ ನಮ್ಮ ತಮ್ಮ ಎರಡು ಕ್ರೆಸರು ಮತ್ತು ನಾನು ಹೊಂಬಳದಿಂದ ಎರಡು ಕ್ರೆಸರು, ಸುಮಾರು ಐವತ್ತು ಮಂದಿನ ನಾವು ಕೂಡಲ ಸಂಗಮದಾಗ ಕರ್ಕೊಂಡು ಹೋಗಿ ಅಜ್ಜಾರ ಸಮ್ಮುಖದಾಗ ನನ್ನ ಮತ್ತೆ ಏ ಪ್ರಭಣ್ಣ ಅವ್ನು ಸಿಕ್ಕಿಟ್ಟಿವ್ರ ಮಗ ಬಂದಾನ, ಅವ್ನು ವೇದಿಕೆ ಮ್ಯಾಗ ಕರೀರಿ ಅಂತೇಳಿ ನಾನು ತಳ ಕೂತಿದ್ದೆ. ನನ್ನ ಕರೆದು ವೇದಿಕೆ ಮ್ಯಾಗ ಕುಂದಿರ್ಸ್ಕೊಂಡು ಅಜ್ಜಾರ್ ಕುಡಿದಿದ್ದ ಫೋಟೋ ನನ್ನ ತಲೆ ಅದಾವು ಇವತ್ತು. ಮತ್ತು ಪಾದಯಾತ್ರೆ ಚಲೋ ಆಗ್ಬೇಕಾದ್ರೆ ರಿಬ್ಬನ್ ಕಟ್ ಮಾಡೋ ಕಾರ್ಯಕ್ರಮ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಮತ್ತು ನಾನು ಅಜ್ಜಾರಿದ್ದ ಫೋಟೋನು ನನ್ನ ತಲೆ ಅದಾವು. ಅಷ್ಟೇ ಅಲ್ದೇ ಕೂಡಲ ಸಂಗಮದಿಂದ ಹುನಗುಂದ ಮಠನೂ ಪಾದಯಾತ್ರೆ ನನಗೆ ಆರಾಮಿಲ್ಲ ಅಂದರೂ ಸಹಿತ ಸುಮಾರು ಒಂದು ಮೂರು ತಾಸುಗಟ್ಲೆನೂ ಸಹಿತ ಅಜ್ಜಾರ್ ಕೂಡ ಪಾದಯಾತ್ರೆ ಮಾಡಿ, ಬೇಡ ಚಂದ್ರಣ್ಣ ನೀನು ಇವತ್ತು ರೆಸ್ಟ್ ಮಾಡು, ಮತ್ತೆ ಬೇಕಾದ್ರೆ ನಾಳೆ ಎಲ್ಲರೂ ಬಂದು ಜಾಯ್ನ್ ಆಗುವಂತ ಅಂತ ಹೇಳಿದ ಮ್ಯಾಗ ನಾವು ತುಮಕೂರು ಅಂತೇಳಿ ಮತ್ತೆ ಅಜ್ಜಾರ್ ಅಂತೇಳಿ ಹೋಗಿ ಮತ್ತೆ ಅವ್ರಿಗೆ ಭೇಟಿಯಾಗಿ, ಇದು ಕಾಶಪ್ಪನವರು ಇದ್ದರು, ಅಜ್ಜಾರು ಇದ್ದರು, ಎಲ್ಲರೂ ಇದ್ದರು. ನನ್ನ ಕಾರ್ಯ ಮತ್ತೆ ಅವತ್ತು ನಾವು ಹತ್ತೆರಡು ಮಂದಿ ಗೆಳೆಯರೆಲ್ಲರೂ ಕೂಡ್ಕೊಂಡು ಹೋಗಿ ಪಾದಯಾತ್ರೆ ಭಾಗವಹಿಸಿದ್ವಿ. ಮತ್ತು ಬೆಂಗಳೂರಾಗೇನು ಕಾರ್ಯಕ್ರಮ ನಡೀತು ಪಾದಯಾತ್ರೆ ಕಾರ್ಯಕ್ರಮ, ಅಲ್ಲಿನೂ ಸಹಿತ ನಾವೆಲ್ಲರೂ ಸತತವಾಗಿ ಭಾಳ ಮಂದಿ ವೇದಿಕೆ ಮ್ಯಾಗಿರ್ಬೇಕು, ಮೋತಿ ತೋರಿಸ್ಬೇಕು ಅಂತಂದರು. ನಮ್ಮ ಸಮಾಜದ ಮಂದಿ ಬಂದತ್ತಂತೇಳಿ ನಾವು, ನಮ್ಮ ತಮ್ಮ, ನನ್ನ ಸ್ನೇಹಿತರು ಪ್ರಸಾದದ ವ್ಯವಸ್ಥೆ, ಅಡುಗೆ ಮಾಡುವ ವ್ಯವಸ್ಥೆ ಅಲ್ಲೆಲ್ಲನೂ ಸಹಿತ ನಿಂತು ನಾವು ಸೇವೆ ಮಾಡೇವಿ. ಅದು ಎಲ್ಲರಿಗೂ ಗುರ್ತಿದ್ದ ಮಾತೈತಿ. ಗುರ್ತಿಲ್ದಾರ ಏನಾರ ಮಾತಾಡಿದ್ರೆ ಅದು ಸರಿ ಹಾಕಿಲ್ಲ, ತಿಳ್ಕೊಂಡು ಮಾತಾಡಬೇಕು. ನಮ್ಮ ಗದಗಿನ ಮಂದಿ ನೂರಾರು ಮಂದಿ ಬಂದಾರು ಸಹಿತ ನಾವು ಎಲ್ಲರೂ ಕೂಡಿದೇವೆ, ಇಲ್ಲಿ ನೋಡೇವಿ. ನಾವು ಎಲ್ಲರೂ ರೂಮ್ ಮಾಡ್ಕೊಂಡು ಮಕ್ಕೊಳಕ್ಕೆ ಹೋದ್ರೆ ಆ ಗ್ರೌಂಡ್ನ ಸ್ಟೇಜ್ ಮೇಲೆ ಮಕ್ಕೊಂಡು ಬಂದೀವಿ ರಾತ್ರಿ ಮರುದಿವ್ಸ. ಅಂಥದ್ದೊಂದು ಕಾರ್ಯಕ್ರಮ. ಮತ್ತು ಮಾನ್ಯ ಬಸವರಾಜ ಪಾಟೀಲ್ ಯತ್ನಾಳ್ ಅವ್ರಿಗೆ ಒಂದು ಮಾ ಸಂದೇಶನ ಕೊಡ್ತೇನೆ ಈ ಸಂದರ್ಭದಲ್ಲಿ. ಏನೂ ಇಲ್ಲ, ಸುಮ್ಮ ಸುಮ್ಮನೆ ಯಾರಿಗೆ ಸುಮ್ಮ ಸುಮ್ಮನೆ ಎಲ್ಲರಿಗೂ ಅಪವಾದ ಮಾಡ್ಕೊತ ಹೋಗಿ ನೀವು ರಾಜ್ಯದ ಮುಖ್ಯಮಂತ್ರಿ ಹಾಕಿದ್ರು, ಕೇಂದ್ರ ಪ್ರಧಾನಮಂತ್ರಿ ಹಾಕಿದ್ರು ಅದು ಗುರ್ತಿಲ್ಲ. ಭಾಳ ಮಂದಿ ಕೂಡ ನೀವು ಕೆಡಿಸ್ಕೊಂಡು ಭಾಳ ಮಂದಿಗೆ ಅಲ್ಲ ಸಲ್ಲದ ಮಾತುಗಳನ್ನು ಮಾತಾಡಿದ್ರೆ ಅದರಿಂದ ಏನು ಪರಿಣಾಮ ಆಕೈತೆ ಅನ್ನೋದು ಸಹಿತ ನೀವು ಒಂದು ಸ್ವಲ್ಪ ವಿಚಾರ ಮಾಡಿ ಮಾತಾಡುವಂಥ ಮಾತೈತಿ. ನಮ್ಮ ಸಮಾಜದ ಹಿರಿಯರ ಕರೆ, ನೀವು ಹಿರಿಯರಾಗಿ ಹಿರಿಯರಾಗಿ ಉಳೀರಿ. ಯಾಕಂದ್ರೆ ಒಬ್ಬ ಪ್ರಭಾಣ ಹುಣಸಿಕಟ್ಟಿ ಅವ್ರಿಗೆ ನೀವು ಮಾತಾಡ್ತೀರಿ ಅಂದ್ರೆ ಪ್ರಭಾಣ ಹುಣಸಿಕಟ್ಟಿಯವ್ರು ಯಾರು, ಅವ್ರು ಏನದಾರ ಅನ್ನೋದು ಗುರ್ತಿಲ್ಲ ನಿಮಗೆ. ಅವರು ತಲೆಯಾಗ ಕೂದಲು ಎಷ್ಟು ಅದಾವು ಅಷ್ಟು ಅವ್ರ ಮಂದಿ ಬಳಗ ಐತಿ. ನಾಳೆ ಅವ್ರು ಏನಾರ ಎದ್ದು ನಿಂತ್ರಂದ್ರೆ ಬಸವರಾಜ ಪಾಟೀಲ್ ಯತ್ನಾಳ್ ಅವ್ರಿಗೆ ಸುಮಾರು ಆಕೈತಿ.
ನಾವು ತಟಸ್ಥಿಟ್ಟೇವಿ ನೋಡಪ್ಪ, ನಮ್ಮ ಸಮಾಜ ಅದು ಸಮಾಜಕ್ಕೆ ಹೆಸರು ಕೆಟ್ಟ ಹೆಸರು ಬರಬಾರ್ದು, ಅವ್ರು ತಿಳುವಳಿಕೆ ಇಲ್ದಂತ ಮಾಡ್ಯಾರ ಅಂತೇಳಿ ನೀವು ತಿಳುವಳಿಕೆ ಇಲ್ದಾರ ಆಗಬಾರ್ದು ಅಂತೇಳಿ ನಮ್ಮ ಹಿರಿಯರು, ನಮ್ಮ ಸಮಾಜದ ಹಿರಿಯರು ನಮ್ಮನ್ನು ಸುಮ್ಮನೆ ಕುಂದಿರ್ಸ್ಯಾರ. ಅದಕ್ಕೆ ಬಸವರಾಜ ಪಾಟೀಲ್ ಯತ್ನಾಳ್ ಅವರು ಏನಾರು ತಪ್ಪು ಸಂದೇಶ ನಡೆದಿದ್ರೆ ಯಾವಾಗಾರ ಅಪ್ಪರಿಗೆ ಫೋನ್ ಮಾಡಿ, ಇಲ್ಲಪ್ಪ ನನಗೆ ಪಕ್ಷದಾಗ ಅನ್ಯಾಯ ಆಗೈತಿ, ನೀವು ನಮ್ಮ ಹಿಂದೆ ಬಂದು ಬರ್ರಿ ಅಂತೇಳಿ ಕರೆದಿಲ್ಲ ನಮ್ಮನ್ನು ಯಾವಾಗ ಅವರು. ಕರಿಬೇಕಾಗಿತ್ತು ಒಬ್ಬ ಸಮಾಜದ ಅಧ್ಯಕ್ಷ ಅಂತಂದ್ರೆ ಕರೆದು ಅವ್ರು ಕೂಡ ಮಾತಾಡಬೇಕಾಗಿತ್ತು. ಅವರು ಮಾತಾಡಿದಾಗೂ ಸಹಿತ ಇವ್ರು ಅವ್ರಿಗೆ ವಿರೋಧ ಮಾಡಿದ್ರೆ ನಾವು ಸಹಿತ ಖಂಡನೆ ಮಾಡ್ತಿದ್ವಿ ಅದನ್ನು. ನಾನು ಇವ್ರು ಯಾವಾಗ ಪಕ್ಷದಿಂದ ಉಚ್ಚಾಟನೆ ಮಾಡಿದಾಗ ನಾನು ನಮ್ಮ ಸ್ನೇಹಿತರು ಎಲ್ಲರೂ ಕೂಡ್ಕೊಂಡು ಏ ನಮ್ಮ ಸಮಾಜಕ್ಕೆ ಒಂದು ಅನ್ಯಾಯ ಆಗತ್ತೆ ಅಂತ ತಿಳ್ಕೊಂಡು ನವಲಗುಂದ, ನರಗುಂದ, ರೋಣ ನನ್ನ ಸ್ನೇಹಿತರಿದ್ದಲ್ಲಿ ಇಷ್ಟೇ ನಾವು ಬಸವರಾಜ್ ಯತ್ನಾಳ್ ಅವ್ರಿಗೆ ನಾವು ಬೆಂಬಲ ಮಾಡ್ಬೇಕಾಗತ್ತೆ, ನಾವು ಪಕ್ಷನ ಬೆಂಬಲ ಮಾಡುವಂಥ ಅವಶ್ಯಕತೆ ಬರಂಗಿಲ್ಲ, ಯಾಕೆ ನಮ್ಮ ಸಮಾಜದ ಮನುಷ್ಯಾಗ ಒಬ್ಬಗ ಅನ್ಯಾಯ ಆಕತ್ತೆ ಅಂತೇಳಿ ಪ್ರತಿಭಟನೆ ಮಾಡೀನಿ ನಾನು. ಅಷ್ಟೇ ಅಲ್ಲದೆ ಹಿಂದೆ ಅರವಿಂದ್ ಬೆಲ್ಲದವರು ಮುಖ್ಯಮಂತ್ರಿ ಅಕ್ಕಾರ ಅಂದಾಗ ನಮ್ಮ ಸಮಾಜದವ್ರು ಯಾರೂ ಕೂಗುಕೊಳ್ಳಿಲ್ಲ. ನಾನು ಅವತ್ತು ಸುಮಾರು ಒಂದು ಐದು ಇನೋವಾ ಮಾಡಿಕೊಂಡು ನಾವು ನಲ್ವತ್ತು ಮಂದಿ ಗೆಳೆಯರು ಕೂಡ್ಕೊಂಡು ತುಮಕೂರು ಮಠ ಹೋಗಿದ್ವಿ. ಅಲ್ಲೇ ಈ ಕೋರ್ ಕಮಿಟಿ ಸಮಯ ಒಳಗೆ ಈ ಅರವಿಂದ್ ಬೆಲ್ಲದವ್ರ ಹೆಸರು ಬರಲಿಲ್ಲ, ಬಸವರಾಜ ಬೊಮ್ಮಾಯಿಯವ್ರ ಹೆಸರು ಬಂತು. ನಾವು ಅಲ್ಲಿಂದ ತುಮಕೂರಿಂದ ಹೊಳ್ಳಿ ಬೆಂಗಳೂರಿಗೆ ಹೋಗಲಿಲ್ಲ, ರಿಟರ್ನ್ ಹೊಳ್ಳಿ ಊರಿಗೆ ಬಂದೇವು ನಾವು. ಆವತ್ತು ಯಾರು ಇವು ನಾಯಕರನ್ನವರು, ನಮ್ಮ ಸಮಾಜದ ಶಾಸಕರ ಮಿತ್ರರು, ಸಮಾಜ ಅನ್ನೋದು ಅವತ್ತು ಯಾರಿಗೂ ಗುರ್ತಾ ಇರಲಿಲ್ಲ. ಅವತ್ತು ಯಡಿಯೂರಪ್ಪನವ್ರು ಮಾಡಿದ ತಪ್ಪು ಅಂತೇಳಿ ಮಾತಾಡಿದರು. ಆದ್ರೆ ಬಹಿರಂಗ ವೇದಿಕೆ ಮ್ಯಾಗೆ ಎಲ್ಲಿ ಬರಲಿಲ್ಲ ಅದು. ಅವರು ಇವರು ಅರವಿಂದ್ ಬೆಲ್ಲದವರು ನಮ್ಮ ಸಮಾಜದವ್ರ, ಬಸವರಾಜ್ ಸರ್ ಯತ್ನಾಳ್ ಅವರು ನಮ್ಮ ಸಮಾಜದವ್ರ. ನಮ್ಮ ಸಮಾಜಕ್ಕೆ ಎಲ್ಲರ ಏನೇ ಯಾಕಂತಂದ್ರೆ ಪ್ರಭಣ್ಣ ಹುಣಸಿಕಟ್ಟಿಯವರು, ಪ್ರಭಣ್ಣ ಹುಣಸಿಕಟ್ಟಿಯವ್ರ ಮಕ್ಕಳು, ಬೆಂಬಲಿಗರು ಎಲ್ಲರೂ ಸಮಾಜಕ್ಕಾಗಿ ನಾವು ದುಡ್ದೇವಿ. ಸಮಾಜಕ್ಕೆ ಇವರು ಸ್ವಾಮಿಗಳು ಮಾಡಿದ ಎರಡು ಸಾವಿರದ ಎಂಟರಾಗ ಸ್ವಾಮಿಗಳು ಹುಡುಕಾಡಕ್ಕೆ ಚಾಲೂ ಮಾಡಿದ್ದು ನಮ್ಮ ಅಪ್ಪರ ಮಂಡಳ ಜಿಲ್ಲಾ ಪಂಚಾಯತಿ ಪ್ರಧಾನ ಅಧ್ಯಕ್ಷ ಇದ್ದಾಗ ಎರಡು ಸಾವಿರದ ನಾಲ್ಕರಿಂದ ನಮ್ಮದೊಂದು ಕೆಂಪು ಕಾರ್, ಟವೇರ ಕಾರು, ಅದ್ರ ತುಂಬ ನಾಲ್ಕು ಮಂದಿ ಕರ್ಕೊಂಡು ಇಡೀ ರಾಜ್ಯದ ಮೂಲೆ ಮೂಲೆ ಒಳಗೆ ಸುಮಾರು ತಿಂಗಳಗಟ್ಟಲೆ ಅಡ್ಡಾಡಿ ತಮ್ಮ ಜೀವನನ ನಾಶ ಮಾಡಿಕೊಂಡು ಈ ಸ್ವಾಮಿಗಳನ್ನ ಹುಡುಕಿ ಎಲ್ಲನೂ ಪ್ರಯತ್ನ ಮಾಡಿದರು. ಪ್ರಯತ್ನ ಮಾಡಿ ಸ್ವಾಮಿಗಳು ಮಾಡುವ ಹೊತ್ನ್ಯಾಗ ಯಾವ ಸಮಾಜದವರು ಎಲ್ಲರೂ ಕೂಡ್ಕೊಂಡು ಸಹಕಾರ ಮಾಡಿದ ಮ್ಯಾಗ ಇವರು ನೇತೃತ್ವದಾಗನ ಕೂಡು ಸಂಘದಾಗ ಲಕ್ಷಾನುಗಟ್ಟಲೆ ಜನ ಕೂಡಿ ಸ್ವಾಮಿಗಳು ಮಾಡೇವಿ. ಅವ್ರ ಬಗ್ಗೆಯೂ ಅಭಿಮಾನ ಐತಿ. ಆದ್ರೆ ಸಮಾಜ ಸ್ವಾಮಿಗಳು ನಮ್ಮ ಸಮಾಜಕ್ಕೆ ಆಶೀರ್ವಾದ ಮಾಡಲಿ ಅಂತೇಳಿ ಅವ್ರು ಮತ್ತೊಮ್ಮೆ ನಾ ಕೇಳಿಕೊಂಡು, ಭಾಳ ಮಂದಿಗೆ ಆರೋಪ ಮಾಡೋದ್ರಿಂದ ಏನಾಗೈತಿ ಅಂತಂದ್ರೆ ಸಮಾಜಕ್ಕೆ ಕೆಟ್ಕೊಂತ ಹೋಗೈತಿ, ಸಮಾಜಕ್ಕೆ ಕೆಡಿಸೋದ್ರಿಂದ ಕೂಡಿಸುವಂತ ಹೋಗ್ರಿ ಅಂತೇಳಿ ನಾನೊಬ್ಬ ಯುವಕನಾಗಿ ಹಿರಿಯರಿಗೆ ಮನವಿ ಮಾಡ್ಕೊತೇನೆ. ನನ್ನ ಆದೇಶ ಅಲ್ಲ, ನನ್ನ ಮನವಿ. ತಮ್ಮೆಲ್ಲರಿಗೂ ಶರಣು.
ನಾವು ಹಿರಿಯರು ಕೂಡಿ ನಾಳೆ ನಮ್ಮದು ಹುಬ್ಬಳ್ಳಿ ಒಳಗೆ ಒಂದು ಬೃಹತ್ ಮೀಟಿಂಗ್ ಅದ. ಅಲ್ಲೆಲ್ಲ ಕುಂತು ಎಲ್ಲ ಹಿರಿಯರು, ರಾಜ್ಯ ಮಟ್ಟದ ಹಿರಿಯರು, ಜಿಲ್ಲಾ ಮಟ್ಟದ ಹಿರಿಯರು ಬರ್ತಾರೆ. ಬಂದಾಗ ಅಲ್ಲಿ ಎಲ್ಲ ನಾವು ವಿಚಾರ ವಿನಿಮಯ ಮಾಡಿಕೊಂಡು ವಾತಾವರಣ ಏನೇನು ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋದ್ರ ಬಗ್ಗೆ ಎಲ್ಲ ಸವಿಸ್ತಾರವಾಗಿ ಮಾತಾಡಿಕೊಂಡು ಅದನ್ನು ಮುಂದಿನ ಹಂತ ಒಳಗೆ ನಾವು ತಿಳಿ ವಾತಾವರಣ ಮತ್ತು ಎಲ್ಲ ಸೌಹಾರ್ದತೆಯಿಂದ ಈ ಸಮಸ್ಯೆ ಬಗೆಹರಿತೈತೆ ಅಂತೇಳಿ ನಾವು ಆಸೆ ಇಟ್ಟು ಈಗ ಸ್ವಾಮೀಜಿಗಳನ್ನು ಆ ವಿಚಾರವಾಗಿ ಅವ್ರಿಗೆ ಹೇಳಬೇಕು.
ಅದು ಮುಂದಿನ ಹಂತದಾಗನ.
ಈಗ ನಮ್ಮ ಟ್ರಸ್ಟ್ ಏನಿದೆ, ಆ ಟ್ರಸ್ಟ್ ವತಿಯಿಂದ ನೀವು ಎಲ್ಲರೂ ಸೇರಿ ಸ್ವಾಮಿಗಳಿಗೆ ಹೇಳುವಂಥ ವಿಚಾರಗಳನ್ನು ತಿಳಿಸಿ, ಏಕ ವ್ಯಕ್ತಿ ಹಿಂದೆ ಯಾವುದೇ ಇವತ್ತು ನಾವು ರಾಜಕೀಯ ಪಕ್ಷಕ್ಕೆ ಬೆನ್ನು ಬೀಳದೆ ಬೆನ್ನು ಬೀಳದೆ ನಾವು ಸಮಾಜವನ್ನು ಅಭಿವೃದ್ಧಿ ಕಡೆ ನಾವು ಲಕ್ಷ್ಯ ವಹಿಸಬೇಕೇ ವಿನಃ ಒಬ್ಬ ರಾಜಕೀಯ ಜನರು ಇವತ್ತು ಇವ್ರು ಇರ್ತಾರೆ, ನಾಳೆ ಅವ್ರು ಇರ್ತಾರೆ, ಒಬ್ಬೊಬ್ಬರನ್ನ ಮೇಲ್ಗಟ್ಕೊಂತ ಹೋದರೆ ಅನ್ನುವಂಥದ್ದು ಆಗಬಾರ್ದು ಅನ್ನುವಂಥದ್ದು ವಿಷಯಕ್ಕೆ ನಾವೆಲ್ಲರೂ ನಾಳೆ ಕೂಡಿ ಒಂದು ನಿರ್ಣಯಕ್ಕೆ ಅಜ್ಜಾರನ್ನು ಕರೆಸಿ ನಾವು ಒಂದು ನಿರ್ಣಯ ಮಾಡ್ತೀವಿ.
ದಿವ್ಸಿಗೆ ಕಾಂಗ್ರೆಸ್ನಿಂದ ಇರ್ತಿದ್ರು, ಎಷ್ಟೋ ದಿವ್ಸಿಗೆ ಬಿ ಜೆ ಪಿಯಿಂದ ಹೋದರು, ಹಿಂದೆ ಎಷ್ಟೋ ದಿವಸ ದಳದಿಂದ ಹೋದರು. ಹಿಂಗೆ ಆಗಬಾರ್ದು ನಮ್ಮ ಸಮಾಜ. ಯಾಕೆ ಎಲ್ಲ ಪಕ್ಷದಾಗೂ ನಮ್ಮ ಸಮಾಜ ಇರ್ತೈತಿ.
ಎಲ್ಲ ಪಕ್ಷದವರು ಬಂದು ಸ್ವಾಮಿಗಳಿಗೆ
ಸ್ವಾಮಿಗಳು ಅನ್ನೋರು ಎಲ್ಲ ಪಕ್ಷಕ್ಕೂ ಅವರು ಉಪಯೋಗ ಮಾಡಲಿ, ಆದ್ರೆ ಅವ್ರು ಹೋಗಿ ಬೆನ್ನು ಬೆನ್ನತ್ಬಾರ್ದು. ನಮ್ಮದು ಸಮಾಜದ ಒಕ್ಕಟ್ಟು ಕಳಿತೀವಿ, ಅದಕ್ಕೆ ಅದನ್ನು ಸ್ವಾಮಿಗಳು ಮಾಡಬಾರ್ದು. ನಾವು ನೀವು ಮತ್ತು ನಿನಗೆ ಇವತ್ತು ಬೇಡ ಕಾಂಗ್ರೆಸ್ ಹೋಕ್ಕಿ, ಬೇಕಾದ್ರೆ ಮತ್ತು ಬಿ ಜೆ ಪಿಗೆ ಹೋಕ್ಕಿರಿ, ನಾವು ಮತ್ತು ದಳಕ್ಕೆ ಹೋಕ್ಕಿವಿ, ಇಲ್ಲ ಮತ್ತೊಂದು ಪಕ್ಷ ಕಟ್ತೀವಿ ನಾವು. ಸ್ವಾಮಿಗಳು ಅದಕ್ಕೆ ಹೋಗಬಾರ್ದು, ನಮ್ಮ ತಕ ಇರೋದು ಅಷ್ಟೇ ನಮ್ಮ ಉದ್ದೇಶ. ಅಂದ್ರೆ ಸ್ವಾಮಿಗಳಿಗೆ ಹೇಳ್ತೀವಿ ನಾವು.
ಎಲ್ಲರೂ ಬಂದು ಅವ್ರ ಎಲ್ಲರೂ ಬಂದು ಅವ್ರದ್ದು ಮಠದೊಳಗೆ ದರ್ಶನ ತಗೋಬೇಕು.
ಹ್ಞೂ, ಈಗ
ನಾವು ಅವ್ರ ಹಿಂದೆ
ಸ್ವಾಮಿಗಳು ಬಂದ್ರೆ ಮಠದಾಗ ಕುಂತು ಅವ್ರಿಗೆ ಆಶೀರ್ವಾದ ಮಾಡೋದಾಗಬೇಕಲ್ಲ ಹೊರತು ಮನೆ ಮನೆಗೆ ಹೋಗಿ ನಮ್ಮ ಸ್ವಾಮಿದು ಅಥವಾ ಯಾವುದೋ ಸ್ವಾಮಿಗಳು ಇದ್ದವರು ಇವತ್ತು ನಾವು ಭಾಳ ಮಠದ ಮಠಾದಿ ನೋಡ್ತೀವಿ, ಎಲ್ಲ ಅವರು ತಮ್ಮ ಘನತೆ ಗೌರವಕ್ಕೆ ಹಾಕ್ಕೊಂಡು ತಮ್ಮ ಮಠಕ್ಕೆ ಹಾಕ್ಕೊಂಡಿರ್ತಾರಲ್ಲ ಹೊರತು ಯಾರ ಹಿಂದೂ ಬೆನ್ನತ್ತಿ ಹೋಗೋದಿಲ್ಲ.
ಹೋರಾಟ ಮಾಡೋದಾಗ
ಈಗ ಈಗ ಎರಡು ಎಕರೆ ಜಮೀನನ್ನ ಟ್ರಸ್ಟ್ ಹೆಸರಿಗೆ.
ಅದು ಆಗಬಾರ್ದು ಅಂತ ನಾವು.
ಎರಡು ಸಾವಿರದ ಇಪ್ಪತ್ತರಾಗ.
ನಾವು ಎರಡು ಸಾವಿರದ ಹದಿನಾಲ್ಕರಂದು ಜಮೀನು ತೊಗೊಂಡ್ವಿ, ಎರಡು ಎಕರೆ ತೊಗೊಂಡಾಗ ಅದಕ್ಕೆ ತಾಂತ್ರಿಕ ತೊಂದರೆ ಇರುವುದರಿಂದ ಕೊಟ್ಟಂಥ ಮಾಲೀಕ ಅನಾರೋಗ್ಯದಿಂದ ಬಳಲುತ್ತಿರುವುದರಿಂದ ಅದಕ್ಕೆ ಸರ್ಕಾರದಿಂದ ನೇರವಾಗಿ ಟ್ರಸ್ಟಿಗೆ ಖರೀದಿ ಮಾಡಲಾರ್ದಂಥ ವ್ಯವಸ್ಥೆ, ಅಂದ್ರೇನು ಕಾನೂನು ತೊಡಕುಗಳು ಇರುವುದರಿಂದ ಅದನ್ನು ಸಂಘದ ಅಧ್ಯಕ್ಷರ ಹೆಸರಲ್ಲೇ ಎರಡು ಎಕರೆ ನಾವು ಜಮೀನು ಮಾಡಿಕೊಂಡ್ವಿ. ಮುಂದೆ ತದನಂತರವಾಗಿ ಎಲ್ಲ ಹಿರಿಯರು ಕೂಡಿ ಅಧ್ಯಕ್ಷರಿಗೆ ನಾವು ಅದನ್ನು ಪೂರ್ತಿಯಾಗಿ ಅಧ್ಯಕ್ಷರೇ ನಮ್ಮ ಟ್ರಸ್ಟಿಗೆ ಬಿಟ್ಟು ಕೊಟ್ಬಿಡ್ರಿ ಅನ್ನುವಂಥ ಸಲಹೆ ಸೂಚನೆ ಹೇಳಿದಾಗ ಅವರು ಯಾಕೆ ಆಗವಲ್ದು ಅಂಥೇಳಿ ಹೇಳಿದಾಗ ನಾವು ಟ್ರಸ್ಟಿ ಹೆಸರು ಮಾಡುವಂಥ ಪ್ರತಿಕ್ರಿಯೆ ಕಾಗದ ಪತ್ರಗಳು ಇನ್ನೂ ಅಲ್ಲೇ ತಹಸೀಲ್ದಾರ್ ಎ ಸಿ ಆಫೀಸ್ ಹಂತದಲ್ಲೇ ಇವತ್ತಿಗೂ ಇದ್ದಾವೆ. ಅದು ಆದ ಕ್ಷಣವೇ ನಾವು ಟ್ರಸ್ಟಿಗೆ ನಾವು ಬರೆದು ಕೊಡ್ತೀವಿ ಅಂತೇಳಿ ಅಧ್ಯಕ್ಷರು ಹೇಳ್ಯಾರ. ಮತ್ತು ಹದಿನಾಲ್ಕರಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವರು ದಾನಪತ್ರವನ್ನು ಸಹ ಅವರು ಮಾಡಿದ್ದಾರೆ.
ಇಪ್ಪತ್ತೊಂದರಲ್ಲಿ.
ಅದರದ ಪ್ರತಿಯನ್ನು ಇಲ್ಲಿ ಅದೇ. ಅದು ನಾವು ಟ್ರಸ್ಟಿಗೆ ಎಲ್ಲ ಒಂದು ಪ್ರತಿಕ್ರಿಯೆ ಮೂಡಿದ ನಂತರ ನೋಂದಣಿ ಮಾ ನಾವು ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಅದಕ್ಕೆ ಇದನ್ನು ಅವರು ದಾನವ ಪತ್ರವನ್ನು ಸಹ ಮಾಡಿಕೊಟ್ಟಿದ್ದಾರೆ.